ಹಾಯ್ ಗೈಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂತ ಅಂದರೆ ಸತ್ಯನಾರಾಯಣ ಪೂಜೆ ವ್ಲಾಗ್ ಆಗಿರುತ್ತೆ ಇದು. ಬಟ್ ನಾನು ಸತ್ಯನಾರಾಯಣ ಪೂಜೆ ಡೀಟೇಲ್ಸ್ ಏನೂ ಕೊಡಲ್ಲ, ಯಾಕಂದರೆ ನಾನು ಅಷ್ಟು ದೊಡ್ಡೋಳು ಅಲ್ಲ ಮತ್ತು ಕ್ಲೀನಾಗಿ ತಿಳ್ಕೊಂಡು ಇರಲ್ಲ ನಾವು. ಜಸ್ಟ್ ನಂಗೆ ಗೊತ್ತಿರೋದು ಒಂದೇ, ಕಾರ್ತಿಕ ಮಾಸದಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದ್ರೆ ಮನೆಗೆ ತುಂಬ ಒಳ್ಳೆಯದು. ಮತ್ತು ನಾವು ಕುತ್ಕೊಂಡಿರೋರ್ಗು ಅಂದರೆ ಪೂಜೆ ಮಾಡಿಸ್ತೀವಲ್ಲ, ಸೊ ಅವ್ರಿಗೂ ತುಂಬ ಒಳ್ಳೆಯದು ಗಂಡ ಹೆಂಡ್ತಿಗೆ. ಸೊ ನಾವು ಅಂದ್ಕೊಂಡಿರೋದು ನೆರವೇರುತ್ತೆ ಅಂತ ಹೇಳಿ ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡಿಸ್ತಾರೆ ಸತ್ಯನಾರಾಯಣ ಪೂಜೆ. ಬಟ್ ಆ ಆ ತಿಂಗಳಲ್ಲಂತೂ ಎಷ್ಟು ಸತ್ಯನಾರಾಯಣ ಪೂಜೆ ಅಂದರೆ ಅಷ್ಟು ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು ಎಲ್ಲರೂ. ಬಟ್ ನನಗೆ ನಮ್ಮಮ್ಮ ಫ್ರೆಂಡ್ ಲಕ್ಷ್ಮಿ ಆಂಟಿ ಅಂತ ಇದ್ದಾರೆ, ಸೊ ಅವ್ರು ಹೇಳಿದರು ಕಾರ್ತಿಕ ಮಾಸದಲ್ಲಿ ಮಾಡಿಸು, ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆಯದು ಮನೆಗೆ. ನೀನು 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 ಮತ್ತು ನಿನ್ನ ಗಂಡ ಏನು ಅಂದ್ಕೊಂಡಿರ್ತೀರೋ ಅದು ನೆರವೇರುತ್ತೆ. ಇವಾಗ ಆಗಿಲ್ಲ ಅಂದರೂ ಬಟ್ ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ ಆ ಮಾಸದಲ್ಲಿ ಮಾಡಿಸಿದ್ರೆ, ಖಂಡಿತ ನನ್ನ ಮಾತಂತೂ ಸುಳ್ಳಾಗಲ್ಲ ಅಂತ ಹೇಳಿದ್ರು. ಬಟ್ ನಾನು ಆ ಆಂಟಿಗೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಆ ಆಂಟಿ ಹೇಳ್ದಂಗೆ ನಾನು ಕಾರ್ತಿಕ ಮಾಸದಲ್ಲೇ ಲಾಸ್ಟ್ ಶನ್ ಸೋಮವಾರ ಮಾಡಿಸಿದ್ದು, ಕಾರ್ತಿಕ್ ಸೋಮವಾರದಲ್ಲಿ, ಲಾಸ್ಟ್ ಕಾರ್ತಿಕ್ ಸೋಮವಾರದಲ್ಲಿ ಮಾಡಿಸಿರೋ ಅಂಥದ್ದು. ತುಂಬಾ ಖುಷಿ ಆಯಿತು ನನಗಂತೂ ಆವತ್ತಿನ ದಿನ. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ಅಲಂಕಾರ, ಸೀರೆ ಎಲ್ಲ ಎಷ್ಟು ಸೂಪರಾಗಿ ಮಾ ಇತ್ತು ಅಂತ ಅಂದರೆ ಆವತ್ತಿನ ದಿನ ಹೇಗೆ ಹೋಯ್ತು ಅಂತಲೇ ಗೊತ್ತಿಲ್ಲ. ಸೊ ಇಲ್ಲಿ ಇನ್ನೊಂದು ಹೇಳಬೇಕು, ನಾನು ಆ್ಯಕ್ಚುಲಿ ನನ್ನ ಮದುವೆಲಂತೂ ನನಗೆ ಮೇಕಪ್ ಅಂತೂ ಅಷ್ಟು ಇಷ್ಟ ಆಗಿಲ್ಲ. ಯಾಕಂದರೆ ಒಂಥರ ಜಾಸ್ತಿ ಓವರಾಗಿ ಮೇಕಪ್ ಮಾಡಿಬಿಟ್ಟಿದ್ರು. ನಾನು ಇದ್ದಿದ್ದೆ ಹೆಂಗೋ, ಅವ್ರು ಮಾಡಿದ್ದು ಹೆಂಗೋ ಹೋಗ್ಬಿಟ್ಟಿತ್ತು. ಸೊ ಇಲ್ಲಂತೂ ಸತ್ಯನಾರಾಯಣ ಪೂಜೆ ಮಾಡಿಸಿದಾಗ ಸೊ ಇಲ್ಲಾದರೂ ಚೆನ್ನಾಗಿ ಕಾಣಿಸೋಣ, ಒಂಥರ ಅಟ್ರಾಕ್ಟಿವ್ ಆಗಿ ಸಿಂಪಲಾಗಿ ನ್ಯಾಚುರಲ್ ಆಗಿ ಮಾಡಿಸ್ಕೊಳ್ಳೋಣ ಅಂತಂದರೆ ಆ ಹುಡುಗಿ ಬಂದು ನನ್ನೇ ಬೂದ್ ಬೂದಾಗಿ ಮಾಡಿಟ್ಬಿಟ್ಟಿದ್ಲು. ಲೈಕ್ ಬ್ಲಷ್ ಎಲ್ಲ ನಾನು ಅವ್ರು ಹಾಕ್ಬೇಕಾದ್ರೆ ನಾನು ಹೇಳಿದ್ದೆ ನ್ಯಾಚುರಲ್ ನ್ಯಾಚುರಲ್ ಗ್ಲಾಸಿ ಲುಕ್ ಕೊಡಿ ಅಂತ ಹೇಳಿ. ಅವರು ಓಕೆ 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 ಅಂದ್ಬಿಟ್ಟು ನನಗಂತೂ ತಲೆ ಕೆಟ್ಟೋಯ್ತು, ಅಷ್ಟು ಅಜೀಬಾಗಿ ಮಾಡಿಕ್ಬಿಟ್ಟಿದ್ರು ನನಗೆ. ಲೈಕ್ ಮೂತಿ ಮೇಲೆ ಬ್ಲಷ್ ಹಾಕಿರ್ತಾರಲ್ವ, ಹೈಲೈಟ್ಸ್ ಎಲ್ಲ ಹಾಕಿರ್ತಾರಲ್ವ, ಒಳ್ಳೆ ಯಾರೋ ಪಂಚ್ ಕೊಟ್ಟಿರೋಂಗೆ ಹಾಕ್ಬಿಟ್ಟಿದ್ದಾರೆ. ನಂದು ಸ್ವಲ್ಪ ಚಬ್ಬಿನೇ ಇದೆ ಚೀಕ್ಸ್ ಎಲ್ಲ, ಬಟ್ ಅವ್ರೇನು ಮಾಡ್ಬಿಟ್ಟಿದ್ದಾರೆ, ಶೇಪ್ ಕೊಟ್ಬಿಟ್ಟಿದ್ದಾರೆ. ಲೈಕ್ ನನ್ನ ಮೂತಿ ನೀವು ಹೋಗ್ತಾ ಹೋಗ್ತಾ ನೀವು ನೀವು ನೋಡ್ಬೋದು ಒಂಥರ ಕಚ್ಕೊಂಡಿರೋಂಗಿದೆ. ನನಗಂತೂ ಇಷ್ಟನೇ ಆಗಿಲ್ಲ. ಮತ್ತು ಜಡೆ ಕೂಡ ಅಷ್ಟೇ ಲೂಸ್, ನಾನು ಹೇಳಿದ ಡಿಸೈನ್ ಬೇರೆ, ಅವ್ರು ಹಾಕಿರೋ ಸ್ಟೈಲೇ ಬೇರೆ, ಲೂಸ್ ಲೂಸಾಗಿ ಹಾಕ್ಬಿಟ್ಟಿದ್ರು, ಎಲ್ಲ ಬಿಚ್ಚಿ ಬಿಚ್ಚಿ ಹೋಗ್ತಾಯಿತ್ತು ಬಫ್ ಎಲ್ಲ. ಸೊ ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಸುಮ್ಮನೆ ಅದೇನು ಮಾಡೋಕ್ಕಲ್ಲ. ಬಟ್ ಆವತ್ತಿನ ದಿನ ನಮ್ಮ ಮಾವ ಹತ್ರನೂ ಬೈಸ್ಕೊಂಡೆ, ಏನಕ್ಕೆ ಮೇಕಪ್ ಬೇಕಿತ್ತು, ನಿಂಗೆ ನ್ಯಾಚುರಲ್ಲೇ ಚ ನ್ಯಾಚುರಲಾಗೆ ಚೆನ್ನಾಗಿದ್ಯಾ, ನೀನಾಗಿ ನೀನೇ ಮೇಕಪ್ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀಯ, ಇದು ಒಳ್ಳೆ ಕೋತಿ ಮಾಡ್ಕೊಂಡು ಮಾಡ್ಕೊಂಡಿದ್ಯಾ ಅಂತ ಬೈಸ್ಕೊಂಡೆ ಚೆನ್ನಾಗಿ. ನಿನ್ನೆನೂ ಆ್ಯಕ್ಚುಲಿ ಇದು ನಾನು ನಿನ್ನೆ ಕೊಳ್ಳೇಗಾಲಕ್ಕೆ ಹೋಗಿದ್ದೆ. ನಮ್ಮ ಅಣ್ಣ ಅವ್ರ ಮಗಂದು ಬರ್ಡೇ ಇತ್ತು, ಅಂದರೆ ವಿವೇಕ್ ಪಾ ಗೂಡು ಹಾಕ್ತಾರಲ್ಲ, ಸೊ ಅವ್ರ ಮನೇಲಿ ಬರ್ಡೇ ಪಾರ್ಟಿ ಇತ್ತು ಮಗುಂದು ಒಂದು ವರ್ಷದ. ಅಲ್ಲಿ ಹೋಗ್ಬೇಕಾದ್ರೆ ಸ್ಯಾರಿ ಹಾಕ್ಕೊಂಡು ಮೇಕಪ್ ಮಾಡ್ಕೊಂಡಿದ್ದೆ. ಇದರಲ್ಲೇ ನೋಡು ಎಷ್ಟು ಚೆನ್ನಾಗಿದೆ ಅಂತ ನಾ ಅವಳು ನೋಡಿ ಇದರಲ್ಲೇ ಸಿಂಪಲಾಗಿ ಎಷ್ಟು ಚೆನ್ನಾಗಿ ಒಳ್ಳೆ ಮೇಕಪ್ ಮಾಡಿಕೊಂಡು ಆವತ್ತಿನ ದಿನ ಮಾಡ್ಕೊಂಡಿದ್ಲು, ಕೋತಿ ಮಾಡ್ ಅಂತ ಬೈತಾ ಇದ್ರು ನಮ್ಮ ಮಾವ. ನಮ್ಮ ಮಾವಂಗೆ ನಂಗೆ ನ್ಯಾಚುರಲಾಗಿ ಹೆಂಗಿರ್ತಾರೋ ಹಂಗೆ ಇಷ್ಟನೇ, ಮೇಕಪ್ ಗೀಪ್ ಎಲ್ಲ ಇಷ್ಟನೇ ಆಗಲ್ಲ ನಮ್ಮ ಮಾವಂಗೆ. ಹೆಂಗೆ ಸಿಂಪಲಾಗಿರ್ತೀವೋ ಅಷ್ಟು ಇಷ್ಟಪಡ್ತಾರೆ ನಮ್ಮ ಮಾವ. ಬಟ್ ನಮ್ಮ ಮಾವಂಗಿನ ನನಗೆ ಇಷ್ಟ ಆಗಿರಲಿಲ್ಲ ಮೇಕಪ್. ಬಟ್ ಸ್ಯಾರಿ ಅಂತಲೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲರೂ ಸ್ಯಾರಿನೇ ಕೇಳ್ತಾ ಇದ್ದಿದ್ದು, ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಇಷ್ಟು ಅಂತ ಹೇಳಿ. ಬ್ಲೌಸು ಅಷ್ಟೇ, ಬ್ಲೌಸ್ ಬಂದು ನಾನು ಯಶ್ ಫ್ಯಾಷನಲ್ಲಿ ಹೊಲ್ಸಿದ್ದು, ಯಶ್ ಬೊಟಿಕ್ ಅಂತ ನೀವೆಲ್ಲರೂ ನೋಡಿರ್ತೀರ ಅನ್ನೋ ಅಕ್ಕ ಹತ್ರನೇ ನಾನು ಹೊಲ್ಸಿರೋದು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದರು ಅಂತಲೇ ಹೇಳ್ಬೋದು. ಅಷ್ಟು ಪರ್ಫೆಕ್ಟಾಗಿ ನಾನು ಮೆಷರ್ಮೆಂಟ್ ಹೇಗೆ ಕೊಟ್ಟಿದ್ನೋ ಅಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ನಾನು ಹೇಳಿದ್ದೆ ಅಕ್ಕಗೆ, ಅಕ್ಕಗೆ ನೀಟಾಗಿ ಹೊಲಿಯೋಕೆ ಹೇಳಿ ಅಂತ ಹೇಳಿ. ಸೊ ಅದೇ ರೀತಿ ಪರ್ಫೆಕ್ಟಾಗಿ ಹೊಲ್ಕೊಟ್ಟಿದ್ದಾರೆ. ನಾನು ನನಗೆಲ್ಲೂ ಲೂಸ್ ಲೂಸ್ ಅಂತ ಅನಿಸಿಲ್ಲ, ಅಷ್ಟು ಪರ್ಫೆಕ್ಟಾಗಿದೆ ಅಂತಲೇ ಹೇಳ್ಬೋದು. ಸುಮಾರು ಜನ ಆನ್ಲೈನಲ್ಲಿ ಕಲಿಸ್ಕೊಡ್ತಾರೆ ಬೇರೆ ಬೇರೆ ಊರುಗಳಿಂದ. ಸೊ ಅಷ್ಟು ನಂಬಿಕೆ ಇದೆ ಯಶ್ ಫ್ಯಾಷನ್ ಆ್ಯಂಡ್ ಬೊಟಿಕ್ ಮೇಲೆ. ಸೊ ಯಾರ್ಯಾರೆಲ್ಲ ಇನ್ನೂ ಕಲಿಸ್ಕೊಟ್ಟಿಲ್ಲ ಅಥವಾ ಹೊಲ್ಸ್ಕೊಂಡಿಲ್ಲ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಯಾರಿ ಆ್ಯಂಡ್ ಬ್ಲೌಸ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ, ಎಷ್ಟು ಪ್ರೈಸ್ ಆಯಿತು ಎಲ್ಲ ಪಿನ್ ಟು ಪಿನ್ ಹೇಳ್ತೀನಿ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಮತ್ತು ನಾನು ಯಾವ ರೀತಿ ಬ್ಯಾಕ್ ಡಿಸೈನ್ ಆಗಲಿ ಫ್ರಂಟ್ ಡಿಸೈನ್ ಆಗಲಿ ನಾನು ಹೇಳಿದ್ನೋ ಅದೇ ರೀತಿ ಹೊಲ್ಸ್ಕೊಟ್ಟಿದ್ದಾರೆ. ಮತ್ತು ಬ್ರೈಡ್ಸ್ ಕೂಡ ಸುಮಾರು ಜನ ಹೊಲ್ಸ್ಕೊಂಡಿದ್ದಾರೆ ನಮ್ಮ ಬೊಟಿಕಲ್ಲಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಯಶ್ ಫ್ಯಾಷನ್ ಆ್ಯಂಡ್ ಬೊಟಿಕಿಗೆ ವಿಸಿಟ್ ಮಾಡಿ ನೋಡಿ ನೀವು. ಆಲ್ರೆಡಿ ನಾನು ಸ್ಟೋರಿ ರೀಲ್ಸ್ಗಳೆಲ್ಲ ಹಾಕಿದ್ದೀನಿ. ಬಟ್ ಅವರು ಮೇಕಪ್ ಮಾಡಿಬಿಟ್ಟು ಎಡಿಟ್ ಮಾಡ್ತಾರೆ. ಬಟ್ ನಾನು ಹೋಗ್ತಿರೋ ಮೇಕಪ್ ಕ್ಲಾಸಲ್ಲಿ ಅವ್ರು ಹೇಳ್ಕೊಟ್ಟಿರೋದು ಏನಂದರೆ, ಮೇಕಪ್ ಹಾಕಿದ್ಮೇಲೆ ಎಡಿಟ್ ಮಾಡಬಾರ್ದು, ನೀವು ಹೆಂಗೆ ನ್ಯಾಚುರಲಾಗಿ ಮೇಕಪ್ ಮಾಡಿರ್ತೀರ ಅದೇ ರೀತಿಯೇ ಹಾಕಬೇಕು ಅಂತ. ಬಟ್ ಇವ್ರು ಮೇಕಪ್ ಹಾಕಿರೋದೇ ಒಂದು ರೀಲ್ಸ್ ನಾನು ಹಾಕಿದ್ದೀನಲ್ಲ ಯೂಟ್ಯೂಬಲ್ಲಿ ಸ್ಟೋರಿಲೆಲ್ಲ, ಬಟ್ ಅದಿರೋದೇ ಒಂದು ಒಂಥರ ಆಗೋಗಿತ್ತು ನನಗಂತೂ ಯಪ್ಪ ಅಂತ. ನಂಗೆ ಪೂಜೆಗೆ ಕುತ್ಕೊಳ್ಳೋಕ್ಕೂ ಹೋಗಿ ಎಲ್ಲ ವಾಶ್ ಮಾಡ್ಕೊಬಿಟ್ಟು ನಾನೇ ಸಿಂಪಲಾಗಿ ಮಾಡ್ಕೊಂಬಂದ್ಬಿಡೋಣ ಅನ್ಸ್ಬಿಟ್ಟಿತ್ತು. ಅಷ್ಟು ಚೆನ್ನಾಗಿರಲಿಲ್ಲ ನನಗೆ. ಮುಖದ ಮೇಲಂತೂ ಯಾರೋ ಹೊಡೆದಂಗಿತ್ತು, ಪಂಚು ಪಿಂಕ್ ಪಿಂಕ್, ಈ ಕಡೆ ಪಿಂಕ್ ಈ ಕಡೆ ಪಿಂಕ್. ನೋಡಿ ನೀವು ನೋಡ್ಬೋದು, ಒಂಥರ ಮೂತಿನೇ ಕಚ್ಕೊಂಡಂಗಿದೆ, ಯಾರೋ ಹೊಡೆದ್ಬಿಟ್ಟು ಮೂತಿ ಊದ್ಕೊಂಡಂಗೆ ಕಚ್ಕೊಂಡಂಗೆ. ಏನು ಮಾಡೋಕ್ಕಾಗಲ್ಲ ಬಿಡಿ ಅದು. ಸೊ ಇಷ್ಟು ನಮ್ಮ ಮಾವ ಬೈಸ್ಕೊಂಡೆ ಅವತ್ತಿನ ದಿನ. ಅದಾದಮೇಲೆ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ನಾನು ತೋರಣಕ್ಕೆ ಮತ್ತು ಬಾಗಿಲಿಗೆ ಎಲ್ಲದಕ್ಕೂ ಹೂವು ತಂದಿದ್ದೆ. ಸಿಂಪಲ್ ದೇವ್ರ ಮನೆಗೆ ಸಿಂಪಲಾಗಿ ತಂದಿದ್ದೆ, ಆಚೆಗಡೆ ಸ್ವಲ್ಪ ಗ್ರ್ಯಾಂಡಾಗಿ ತಂದಿದ್ದೆ, ಸ್ವಲ್ಪ ದಪ್ಪಗಿರೋದು. ಸೊ ಇಲ್ಲಿ ನಾನು ನಮ್ಮ ಹಾರ ಕೂಡ ಅಷ್ಟೇ, ನಾನು ಇದೇ ಥರ ಬೇಕು ಅಂತ ಹೇಳಿ ನಾನು ಅವ್ರಿಗೆ ಕೊಟ್ಟು ಮಾಡಿಸ್ಕೊಂಡು ತೊಗೊಂಬಂದಿದ್ದೆ.
ಏನಿದು ಲೋಟಸಲ್ಲಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸತ್ಯನಾರಾಯಣ ಪೂಜೆ ಅಂತೂ ತುಂಬ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ನಡೀತು. ಮತ್ತು ಊಟ ಊಟನೂ ಅಷ್ಟೇ, ಎಲ್ಲರೂ ತುಂಬ ಖುಷಿಯಿಂದ ತಿಂದ್ಬಿಟ್ಟು ಹೋದರು. ಸೊ ಊಟ ಬಂದು ನಾನು ಕ್ಯಾಂಟೀನ್ಗೆ ಹೇಳಿದೆ, ಅಂದರೆ ನಮ್ಮ ಅಣ್ಣನೇ ಮಾಡಿಸ್ಕೊಡ್ತಾನೆ. ಸೊ ಅಲ್ಲೇ ಹೇಳ್ಬಿಟ್ಟು ನಮ್ಮ ಡ್ಯಾಡಿ ಕೈಲಿ ತರಿಸ್ಕೊಂಡಿದ್ದೆ ಬೆಂಗಳೂರು ಬೆಂಗಳೂರಿಂದ ಬಿಡದಿಗೆ. ಸೊ ಇಷ್ಟೇ ಗೈಸ್. ಸೊ ಇದೊಂದು ಫ್ಲ ಈ ವ್ಲಾಗ್ ಫುಲ್ಲು ಇದೇ ಇರುತ್ತೆ, ನೀವು ನೋಡ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಹೋಮ ಮಾಡೋದೆಲ್ಲ ಇರುತ್ತೆ. ನಾನಿಲ್ಲಿ ಹೋಮ ಕೂಡ ಮಾಡಿಸಿದ್ದೆ. ಸೊ ಹೇಗೆ ಹೇಗೋಯ್ತು ಸತ್ಯನಾರಾಯಣ ಪೂಜೆ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳ್ಬೋದು. ಸೊ ಫಸ್ಟು ಏನೇ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗಣಪತಿಗೆ ಪೂಜೆ ಮಾಡ್ತಾರೆ. ಸೊ ಇಲ್ಲೂ ನಾವು ಗಣಪತಿಗೆ ಪೂಜೆ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಪೂಜೆ ಆದಮೇಲೆ ಹೋಮ ನಡೆಯುತ್ತೆ. ಸೊ ತುಂಬ ಜನ, ನಾನು ಯಾರ್ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ನೋ ಅವ್ರು ಯಾ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ಜನ ಅದೇ ಎಕ್ಸಾಮ್ಸು ಅದು ಇದು ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಜನ ಬರೋಕ್ಕಾಗಿಲ್ಲ. ಬಟ್ ಅಪ್ರಾಕ್ಸಿಮೇಟ್ಲಿ ಎಲ್ಲರೂ ಬಂದಿದ್ದರು. ಅದಾದಮೇಲೆ ನನ್ನ ಮಕ್ಕಳು, ನನ್ನ ಮಗ ಬಂದಿದ ತಕ್ಷಣ ನನಗೆ ಖುಷಿ ಆಯಿತು. ನನ್ನ ಮಗಳು ನನ್ನ ಜೊತೆ ಇದ್ಲು. ಬಟ್ ನನ್ನ ಮಗ ಬಂದು ನಮ್ಮ ಅಮ್ಮ ಮನೇಲಿ ಇರ್ತಾನೆ. ಈ ನಡುವೆ ಅಂತೂ ಒಂದು ತಿಂಗಳಿಂದ ನಮ್ಮ ಅಮ್ಮ ಮನೆಯಲ್ಲೇ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ಕ್ಲಾಸಸ್ ಇರೋದ್ರಿಂದ ನಾನು ಅವನ್ನ ಕರ್ಕೊಬರೋಕ್ಕಾಗ್ತಿಲ್ಲ. ಸೊ ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇದೇ ಫುಲ್ ಇರುತ್ತೆ. ನೆಕ್ಸ್ಟ್ ವ್ಲಾಗ್ ಕೂಡ ಇದೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಸೊ ಹೋಪ್ಸು ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ನೀವು ದರ್ಶನ ಮಾಡ್ಕೊಳ್ಳಿ ಸತ್ಯನಾರಾಯಣ ಪೂಜೆ. ಸೊ ಸ್ಯಾರಿ ಹೇಗಿದೆ, ನನ್ನ ಸ್ಯಾರಿ ಹೇಗಿದೆ ಮತ್ತು ದೇವ್ರಿಗೆ ಉಡ್ಸಿರೋ ಸ್ಯಾರಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳ್ಬೋದು. ರೆಡ್ ಇಲ್ಲಿ ಆರೆಂಜ್ ಮತ್ತು ಕೆಳಗಡೆ ಉಡ್ಸಿರೋ ಆರೆಂಜ್ ಮತ್ತು ಬ್ಲೂ, ಡಾರ್ಕ್ ಬ್ಲೂ ಇದೆಯಲ್ಲ, ಅದು ಬಂದು ನಾನು ಕೊಟ್ಟಿರೋ ಸ್ಯಾರಿ. ಮೇಲ್ಗಡೆ ಎರಡಿದೆ ನೋಡಿ, like maroonish and blue. So ಅದು ಬಂದು ಅವರೇ ಉಡ್ಸಿರೋ ಅಂಥದ್ದು. ಅವರು ಉಡ್ಸ್ಬಿಟ್ಟಿದ್ರು ಫಸ್ಟು, ನನ್ನ ಹತ್ರ ಕೇಳಿರಲಿಲ್ಲ. ನಾನು ಎಲ್ಲ ತರಕ್ಕೆ ಹೋಗಿದ್ದೆ, ಹಣ್ಣುಗಳೆಲ್ಲ ತರಕ್ಕೆ ಹೋಗಿದ್ದೆ. ಸೊ ಅವರು ಸೀರೆ ಕೊಡಿ ಅಂದ್ಬಿಟ್ಟು ಹಂಗೆ ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎರಡೆರಡು ಸೀರೆ ಉಡ್ಸಿದಾರಲ್ವ. ಸೊ ನನಗಂತೂ ಸ್ಯಾಟಿಸ್ಫೈ ಆಯಿತು ಮನಸ್ಪೂರ್ವಕವಾಗಿ. ನಾನು ಅಂದ್ಕೊಂಡಿದ್ದು, ನಾನು ಏನು ಅನ್ಕೋ ಏನಾದರೂ ಆಗಬೇಕು, ಈ ಕೆಲಸ ಆಗಬೇಕು ಅಂತ ಬೇಡ್ಕೊಂಡಿದ್ನಲ್ಲ, ಸೊ ಅದನ್ನು ಬೇಡ್ಕೊಂಡಿದ್ದೀನಿ ಮನಸ್ಪೂರ್ವಕವಾಗಿ, ಅದು ನೆರವೇರಿಸುತ್ತೆ ಅಂತ ನನಗೆ ತುಂಬಾ ಹೋಪ್ಸ್ ಬಂದಿದೆ. ಯಾಕಂದರೆ ಆ ಆಂಟಿ ಹೇಳಿದ್ರಲ್ಲಿ ನಿಜ ಯಾರು ಏನು ಸುಳ್ಳಾಗಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಕಾರ್ತಿಕ್ ಮಾಸದಲ್ಲಿ ನಾನು ಸುಮಾರು ಜನನೂ ಹೇಳಿದರು ನನಗೆ, ಬಟ್ ಈ ಆಂಟಿ ಇದನ್ನ ಸ್ವಲ್ಪ ಹೇಳಿದ್ರು, ಬಟ್ ನಾನು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲ್ಲ. ತುಂಬಾ ಖುಷಿ ಆಯಿತು ನನಗಂತೂ. ಸೊ ಇಲ್ಲಿ ತ್ರೀ ಡೇಸ್ ನಮ್ಮ ಮನೇಲೇ ಇತ್ತು ದೇವರು. ನಾವು ನೈವೇದ್ಯ ಇಟ್ಟು ದಿನ ಪೂಜೆ ಮಾಡಿ ನಾನು ಕ್ಲಾಸ್ಗೆ ಹೋಗ್ತಾಯಿದ್ದೆ. ಸೊ ತುಂಬ ಖುಷಿ ಆಯಿತು, ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆವತ್ತಿನ ದಿನವೇ ನಮ್ಮ ಮನೆಗೆ ನಾಗರಾವ್ ಕೂಡ ಬಂದಿತ್ತು. ನಾನು ಅದು ಕೂಡ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ನೀವು ನೋಡ್ಬೋದು. ನನಗಂತೂ ದೇವರೇ ಬಂದು ಬಂದು ನಮ್ಮ ಮನೆಗೆ ನನಗೆ ನನಗೆ ನನ್ನ ಗಂಡಂಗೆ, ನಮ್ಮ ಅತ್ತೆ ಮಾವಂಗೆ, ನಮ್ಮ ಅಕ್ಕಂಗೆ, ನಮ್ಮ ಭಾವಂಗೆ ಎಲ್ಲರಿಗೂ ಬ್ಲೆಸ್ ಮಾಡ್ದಂಗೆ ಫೀಲ್ ಆಯಿತು. ನನ್ನ ಮಕ್ಳಿಗೂ ಅಷ್ಟೇ.
ತುಂಬ ಖುಷಿ ಆಗೋಯ್ತು ಆವತ್ತಿನ ದಿನ ಅಂತೂ. ಲೈಕ್ ಮರಿ ಅಂತಲೇ ಹೇಳ್ಬೋದು, ಚಿಕ್ಕದು, ಜಾಸ್ತಿ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಲೈಕ್ ಮೀಡಿಯಮ್ ಸೈಜ್ ಅಂತಲೇ ಹೇಳ್ಬೋದು. ಅದು ಪಾಪ ಹಿಂಗೆ ಅದು ಫಸ್ಟು ಎತ್ಕೊಂಡ್ರು, ಬಟ್ ಅದು ಮತ್ತೆ ಬಿದ್ದೋಯ್ತು. ಮತ್ತೆ ಗೋಣಿಗೆ ಹಾಕೊಂಡಾಗ ಅದು ಹಿಂಗೆ ಎಡೆ ಎತ್ತಾಯಿತು, ಏನು ಮಾಡಬೇಡ್ರಿ ಏನು ಮಾಡಬೇಡ್ರಿ ಅಂತ ಹೇಳ್ತಾರಲ್ಲ, ಸೊ ಆ ಥರ ಪಾಪ ನಾವು ಎತ್ಕೊಂಡೋಗಿ ಅಲ್ಲಿ ಗದ್ದೆ ಗದ್ದೆ ಹತ್ರ ಬಿಟ್ಬಿಟ್ವಿ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು, ದೇವರೇ ಬಂದಂಗೆ ಖುಷಿಯಾಗೋಯ್ತು ನನಗೆ. ಸಾರ್ಥಕ ಆಯಿತು, ಪೂಜೆ ಮಾಡಿಸಿದ್ಕೂ ತುಂಬಾ ಸಾರ್ಥಕ ಆಯಿತು. ಲಾಸ್ಟ್ ಕಾರ್ತಿಕ, ಸೊ ತುಂಬ ಖುಷಿ ಆಯಿತು, ಎರಡು ಮಾತೇ ಇಲ್ಲ ಅದರಲ್ಲಂತನೂ. ಫೈನಲಿ ನಾನು ಮಾಡಿಸಿದ್ದಕ್ಕೂ ಸಾರ್ಥಕ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಹೋಪ್ಸ್ ಬಂತು ನನಗೆ, ನನ್ನ ದೇವರು ನನ್ನ ಕೈ ಬಿಡಲ್ಲ ಅಂತ ಹೇಳಿ. ನೋ ಇವಾಗ ಸ್ವಲ್ಪ ಕಷ್ಟ ಇದೆ ನನಗೂ, ಬಟ್ ಹೋಗ್ತಾ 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 ಕಷ್ಟದಿಂದ ಬೆಳೆದವರೇನೆ ಲಾಸ್ಟಲ್ಲಿ ಖುಷಿ ಪಡೋರು ಅಂತ ಹೇಳ್ತಾರಲ್ವ, ಸೊ ಅದೇ ಥರ ನನಗೂ ಫೀಲ್ ಆಗುತ್ತೆ. ಸೊ ದೇವ್ರು ನನ್ನ ಕೈ ಬಿಡಲ್ಲ, ಇವರು ಅಷ್ಟೇ, ರಾಘವೇಂದ್ರ ಸ್ವಾಮಿನೂ ಅಷ್ಟೇ. ಅದೇನೇ ನಾನಿವಾಗ ಹೆಂಗೂ ಫಾರ್ಟಿ ಏಯ್ಟ್ ಡೇಸ್ ನಾವು ನಾನ್ ವೆಜ್ ತಿನ್ನಂಗಿಲ್ಲ. ಸೊ ನಾನೇನು ಡಿಸೈಡ್ ಮಾಡಿದ್ದೀನಿ ಅಂದರೆ, ಸೊ ನೀವು ತುಂಬ ಜನ ಕೇಳ್ತಾ ಇದ್ರಿ ರಾಘವೇಂದ್ರ ಸ್ವಾಮಿ ವ್ರತ ಮಾಡಿ ವ್ರತ ಮಾಡಿ ಅಂತ ಹೇಳಿ. ಸೊ ನಾನು ಇವಾಗ ನೆಕ್ಸ್ಟ್ ಥರ್ಸ್ಡೇಯಿಂದ ರಾಘವೇಂದ್ರ ಸ್ವಾಮಿ ವ್ರತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಅಲ್ಲ, ಅಂದ್ಕೊಂಡು ಮಾಡೇ ಮಾಡ್ತೀನಿ ನಾನು ರಾಘವೇಂದ್ರ ಸ್ವಾಮಿ ವ್ರತ. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ ನಾನು. ಸೊ ಹೆಂಗಿದ್ರು ನಾನ್ ವೆಜ್ ತಿಂತಾಯಿಲ್ಲ, ಯಾರೂ ಮನೇಲೂ ನಾನ್ ವೆಜ್ ಮಾಡ್ತಾಯಿಲ್ಲ. ಸೊ ತುಂಬಾ ಒಳ್ಳೇದಾಯ್ತಲ್ವಾ, ಸೊ ವ್ರತನೂ ಹಂಗೆ ಮಾಡಿಬಿಡೋಣ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಸೊ ವ್ರತ ಮಾಡಿದ್ರೆ ತುಂಬಾ ಕಟ್ಟುನಿಟ್ಟಾಗಿ ಮಾಡಬೇಕು, ಹಾಸಿಗೆ ಮೇಲೆ ಮಲ್ಕೋಬಾರ್ದು, ಚಾಪೆ ಮೇಲೇ ಮಲ್ಕೋಬೇಕು, ಮತ್ತು ಮಡಿಲೇ ಮಾಡಬೇಕು ಎಲ್ಲ ಇರುತ್ತಲ್ವ. ಸೊ ಅದಕ್ಕೆ ನಾನು ಈ ಟೈಮೇ ಒಳ್ಳೆಯದು, ಮಕ್ಕಳು ಇಲ್ಲ, ಮಕ್ಕಳಿದ್ರೆ ಸೊ ಹಾಸಿಗೆ ಮೇಲೆಲ್ಲ ಮಲ್ಕೋಬೇಕಾಗುತ್ತೆ. ಸೊ ಹೆಂಗಿದ್ರೂ ಒಳ್ಳೇದಾಯಿತು. ಸೊ ನನಗೆ ಹೆಂಗೂ ಎಲ್ಲ ಕಡೆಯಿಂದನೂ ಟ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ವ್ರತ ಮಾಡೋಕ್ಕೆ. ಸೊ ಇದು ಯಾಕೆ ಮಿಸ್ ಮಾಡ್ಕೋಬೇಕು ಅಂತ ನನಗೆ ಆವತ್ತಿನ ದಿನ ಅನಿಸ್ತು. ಸೊ ಅದಕ್ಕೆ ನಿಮ್ಮ ಜೊತೆ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಸೊ ನೆಕ್ಸ್ಟ್ ವೀಕಿಂದ ವ್ರತ ಕೂಡ ಬರುತ್ತೆ, ನೀವು ನೋಡ್ಬೋದು. ಸೊ ಅಷ್ಟೇ ಗಾಯ್ಸ್, ನೀವು ಈ ಕಂಪ್ಲೀಟ್ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ವ್ಲಾಗು ಹಾಗೆ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಡೇ ಹೋಮ ಮಾಡೋದೆಲ್ಲ ಹಾಕ್ತೀನಿ. ಸೊ ಖುಷಿ ಆಯಿತು ಗೈಸ್, ಅಷ್ಟೇ. ನಿಮ್ಗೆಲ್ಲರಿಗೂ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು.
ಸಂವಿರಮಚ್ಚನಂ ಬೃಹಸ್ಪತಿಗ್ರಹ ದೋಷೋ ನಿರ್ದೋಷೋ.
ನಿರ್ದೋಷೋ
ಶುಕ್ರಗ್ರಹ ಅಂದ್ರೆ ಲಕ್ಷ್ಮಿಯ ಸಹೋದರನಾಗಿರ್ತಕ್ಕಂಥ ಶುಕ್ರನ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲಿರಲಿ ಅನ್ನೋದಾಗಿ ಹೇಳುತ್ತಾ, ಅಷ್ಟ ಸಿದ್ಧಿಗಳನ್ನು ಕರುಣಿಸಿ ನಮ್ಮನ್ನು ಆಶೀರ್ವದಿಸುವುದಾಗಿ ಹೇಳುತ್ತಾ ಭಕ್ತಿಯಿಂದ ಶುಕ್ರದೇವರ ಆರಾಧನೆಯನ್ನು ಮಾಡೋಣ. ಓಂ ಶುಕ್ರಗ್ರಹಂ ಶ್ವೇತವರ್ಣಂ ಶ್ವೇತಗಂಧಂ ಶ್ವೇತವಿಷಂ ಶ್ವೇತಮಾಲ್ಯಾಂಬರದರಂ ಶ್ವೇತಗಂಧಾನುಲೇಪನಂ ಶ್ವೇತಾಶ್ವ ಶ್ವೇತಛತ್ರಧ್ವಜಾರಥಾಕಾರೀಶೋಕಂ ದಿವ್ಯಂ ಮೇ ರೂಪದಕ್ಷಿಣ ಪುರ್ವಾಣಾಂ ಗ್ರಾಮಂಡಲೇ ಪ್ರವಿಷ್ಟಂ ವಾಹನಂ ಸಸತ್ನೇ ಸಪತ್ನೇ ಸಪುತ್ರ ಸಪರಿವಾರ ಸಮೇತಂ ಸರ್ವಾಲಂಕಾರಪೂರ್ಣಂ ಆದಿದೇವತಾ ಪ್ರತ್ಯಾದಿದೇವತಾ ಸಹಿತಂ ಸೂರ್ಯಗ್ರಹಸ್ಯ ಪೂರ್ವದಿಗ್ಭಾಗೆ
ಆದಿದೇವತಾ ಪ್ರತ್ಯಾದೇವತಾ
ಶುಕ್ರಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ
ಅಭಿಮುಖೇ ಕರೋಮಿ.
ಶುಕ್ರಗ್ರಹಾಯ ನಮಃ. ಇದಮಾಸನಂ ಇದಮರ್ಚನಂ ಶುಕ್ರಗ್ರಹ ದೋಷ ನಿರ್ದೋಷೋ. ಶನೇಶ್ವರ ಅಂದ್ರೆ ಈ ಆರು ಗ್ರಹಗಳು ಕೊಡ್ತಕ್ಕಂತಹ ಶುಭ ಫಲಗಳನ್ನ ಶನೇಶ್ವರ ಒಬ್ಬರೇ ಕೊಡ್ತಾರಂತೆ. ಆದ್ದರಿಂದ ನಮ್ಮ ಕುಟುಂಬದಲ್ಲಿ ಯಾವುದೇ ಗ್ರಹ ದೋಷಗಳಿದ್ದರೂ ಎಲ್ಲ ದೋಷಗಳಿಂದ ಮುಕ್ತನನ್ನಾಗಿ ಸದಾಕಾಲ ನಮ್ಮನ್ನು ಆಶೀರ್ವದಿಸುವನ್ನಾಗಿ ಹೇಳುತ್ತಾ ಶನೇಶ್ವರನ ಧ್ಯಾನವನ್ನು ಮಾಡೋಣ. ಓಂ ಶನೇಶ್ವರಂ ನೀಲವರ್ಣಂ ನೀಲಗಂಧಂ ನೀಲಪುಷ್ಪಂ ನೀಲಮಾಲ್ಯಾಂಬರಧರಂ ನೀಲಗಂಧಾನ್ವೇಪಂ ನೀಲಾಶ್ವ ನೀಲಚಿತ್ರಧ್ವಜಾರದಾಪದಾಕಾಲೇಶೋಭಿತಂ ದಿವ್ಯಮೇರೋ ಪ್ರದಕ್ಷಿಣಾ ಕುರ್ವಾಣ ಗ್ರಹಮಂಡಲೇ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸಸಖ್ಯೇ ಸಪತ್ನೇ ಸಪುತ್ರ ಸಪರಿವಾರ ಸಮೇತಂ ಸರ್ವಾಲಂಕಾರಭೂಷಣಂ ಆದಿದೇವತಾ ಪ್ರತ್ಯಾದಿದೇವತಾ ಸಹಿತಂ ಸೂರ್ಯಗ್ರಹಸ್ಯ ಪಶ್ಚಿಮದಿಗ್ಭಾಗೆ ತಿಲಧಾನ್ಯಸ್ಯೋಪರಿ ಭಗವಂತಮೋ ಭೋ ಭೋ ಓಂ ಭೂರ್ಭುವಃ ಸ್ವಃ. ಶನೇಶ್ವರ ಆವಾಹಯಾಮಿ.
ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಶನೇಶ್ವರಾಯ ನಮೋ ನಮಃ.
ಇದಮಾಸನಂ ಇದಮರ್ಚನಂ
ಶನೇಶ್ವರ ಗ್ರಹ ದೋಷ
ನಿರ್ದೋಷೋ.
ರಾಹುಗ್ರಹ ಅಂದ್ರೆ ನಮ್ಮ ಕುಟುಂಬದಲ್ಲಿ ನಾವಾಗಲಿ ಅಥವಾ ನಮ್ಮ ತಂದೆಯವರು ತಾತಂದಿರು ಯಾರಾದರೂ ಆಗಿರಲಿ, ನಮ್ಮ ಕುಟುಂಬದಲ್ಲಿ ಪ್ರಾಣಿಗಳನ್ನ ಹತ್ಯೆಗಳನ್ನು ಮಾಡಿ, ಸರ್ಪಗಳನ್ನ ಸರ್ಪಗಳನ್ನ ಹತ್ಯೆಗಳನ್ನು ಮಾಡಿ ಅದರಿಂದ ಏನಾದರೂ ದೋಷಗಳಿದ್ದರೆ ಅಂತಹ ದೋಷಗಳನ್ನು ಪರಿಹರಿಸಿ ನಮ್ಮನ್ನು ಆಶೀರ್ವದಿಸುವನ್ನದಾಗಿ ಹೇಳುತ್ತಾ ರಾಹುಗ್ರಹದ ಆರಾಧನೆಯನ್ನು ಮಾಡೋಣ. ಓಂ ರಾಹುಗ್ರಹಂ ಧೂಮ್ರವರ್ಣಂ ಧೂಮ್ರಗಂಧಂ ಧೂಮ್ರಪುಷ್ಪಂ ಧೂಮ್ರಮಾಲ್ಯಾಂಬರಧರಂ ಧೂಮ್ರಗಂಧಾಲೇಪಂ ಧೂಮ್ರಾಶ್ವಾ ಧೂಮ್ರಚಿತ್ರಧ್ವಜಾರದಾಪರಾಕಾಲೇಶೋಭಿತಂ ದಿವ್ಯಮೇರೋ ಅಪ್ರದಕ್ಷಿಣ ಕುರ್ವಾಣ ಗ್ರಹಮಂಡಲೇ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸಸಖ್ಯೇ ಸಪತ್ನೇ ಸಪುತ್ರ ಸಪರಿವಾರ ಸಮೇತಂ ಸರ್ವಾಲಂಕಾರಭೂಷಣಂ ಆದಿದೇವತಾ ಪ್ರತ್ಯಾದಿದೇವತಾ ಸಹಿತಂ ಸೂರ್ಯಗ್ರಹಸ್ಯ ನೈಋತ್ಯದಿಗ್ಭಾಗೆ ಭಗವಂತಂ
ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ರಾಹುಗ್ರಹಾಯ ನಮಃ.
ಇದಮಾಸನಂ ಇದಮರ್ಚನಂ ನಿರ್ದೋಷೋ.
ರಾಹುಗ್ರಹ ದೋಷ ಕೇತುಗ್ರಹ ಅಂದ್ರೆ ನಮ್ಮ ಮನೆಯ ಒಳಗಾಗಲಿ ಹೊರಗಾಗಲಿ ನಮ್ಮಲ್ಲೇ ಆಗಲಿ ದುಷ್ಟಶಕ್ತಿ ದುಷ್ಟಬಾಧೆಗಳು ಯಾರಾದ್ರೂ ಇನ್ನಿತರರು ಕೆಡುಕನ್ನು ಮಾಡಿದರೆ ಅಂತಹ ದೋಷಗಳು ಪರಿಹಾರವಾಗಲಿ ಅನ್ನೋದಾಗಿ ಹೇಳುತ್ತಾ ಭಕ್ತಿಯಿಂದ ಕೇತುಗ್ರಹದ ಆರಾಧನೆಯನ್ನು ಮಾಡೋಣ. ಓಂ ಕೇತುಗ್ರಹಂ
ಚಿತ್ರವರ್ಣಂ ಚಿತ್ರಗಂಧಂ ಚಿತ್ರಪುಷ್ಪಂ ಚಿತ್ರಮಾಲ್ಯಾಂಬರಧರಂ ಚಿತ್ರಗಂಧಾಲೇಪಂ
ಚಿತ್ರಾಶ್ವಾ ಚಿತ್ರಚಿತ್ರಧ್ವಜಾರದಾಪದಾಕಾಲೇಶೋಭಿತಂ ದಿವ್ಯಮೇರೋ ಅಪ್ರದಕ್ಷಿಣ ಕುರ್ವಾಣ ಗ್ರಹಮಂಡಲೇ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸಸಖ್ಯೇ ಸಪತ್ನೇ ಸಪುತ್ರ ಸಪರಿವಾರ ಸಮೇತಂ ಸರ್ವಾಲಂಕಾರಭೂಷಣಂ ಆದಿದೇವತಾ ಪ್ರತ್ಯಾದಿದೇವತಾ ಸಹಿತಂ ಸೂರ್ಯಗ್ರಹಸ್ಯ ವಾಯುದಿಗ್ಭಾಗೆ ಭಗವಂತಂ ಓಂ ಭೂಃ ಓಂ ಭುವಃ ಸ್ವಾಹ. ಕೇತುಗ್ರಹಮಾವಾಹಯಾಮಿ
ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಕೇತುಗ್ರಹಾಯ ನಮಃ.
ಇದಮಾಸನಂ ಇದಮರ್ಚನಂ
ಇದಮಾಸನಂ ಇದಮರ್ಚನಂ ಕೇತುಗ್ರಹ ದೋಷ ನಿರ್ದೋಷೋ.
ನಿರ್ದೋಷೋ
ಹರಿ ಓಂ. ಆದಿತ್ಯಾದಿ ನವಗ್ರಹಗಳು ಅಂದ್ರೆ ಒಂದೊಂದು ಗ್ರಹಗಳು ಕೂಡ ಒಂದೊಂದು ರೀತಿಯ ಫಲಾಫಲಗಳನ್ನು ಕೊಡುತ್ತವೆ ಅನ್ನೋದಾಗಿ ಹೇಳಿ, ಮತ್ತೆ ಯಾವುದೇ ದೋಷಗಳಿದ್ರೂ ಎಲ್ಲಾ ದೋಷಗಳಿಂದಲೂ ಮುಕ್ತನನ್ನಾಗಿತು ಅನ್ನೋದಾಗಿ ಹೇಳುತ್ತಾ, ಈ ಆದಿತ್ಯಾದಿ ನವಗ್ರಹಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನು ಪಾರ್ವತಿ ಪರಮೇಶ್ವರರಾಗಿರ್ತಾರೆ. ಆದ್ದರಿಂದ ಅವರನ್ನು ಕೂಡ ಭಕ್ತಿಯಿಂದ ಧ್ಯಾನವನ್ನು ಮಾಡಿಕೊಳ್ಳುತ್ತಾ, ನಮ್ಮ ಕುಟುಂಬದಲ್ಲಿ ನಮ್ಮ ಕುಟುಂಬದಲ್ಲಿ ಯಾವುದೇ ದೋಷಗಳಿದ್ರು ಎಲ್ಲಾ ದೋಷಗಳನ್ನು ಪರಿಹರಿಸಿ ಆಶೀರ್ವದಿಸು ನಮ್ಮನ್ನು ಅನ್ನೋದಾಗಿ ಹೇಳುತ್ತಾ, ಪಾರ್ವತಿ ಪರಮೇಶ್ವರನ್ನು ಅಂದ್ರೆ ಮೃತ್ಯು ಕಂಟಕಾದಿ ದೋಷಗಳನ್ನು ಪರಿಹರಿಸಿ ನಮ್ಮನ್ನು ಆಶೀರ್ವದಿಸು ಅನ್ನೋದಾಗಿ ಹೇಳ್ತಾ ಮೃತ್ಯುಂಜಯನನ್ನ ಭಕ್ತಿಯಿಂದ ಧ್ಯಾನವನ್ನು ಮಾಡೋಣ. ಓಂ ಜುಂಕರ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ
ಉರ್ವಾರುಕಮಿವ ವಂದನಾತ್ ಮೃತ್ಯೋರ್ಮೋಕ್ಷೇ ಮಾಮೃತಾತ್ ಮೃತ್ಯುಂಜಯಾಯ
ಏನ?
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೇ ಅಮೃತೇಶಾಯ ಶರ್ವಾಯ ಶ್ರೀಮನ್ಮಹಾದೇವಾಯ ತೇ ನಮೋ ನಮಃ.
ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಶ್ರೀಮನ್ಮಹಾದೇವಾಯ ತೇ ನಮೋ ನಮಃ.
ತದಾತ್ ಓಂ ಭೂಃ ಓಂ ಭುವಃ ಓಂ ಭೂರ್ಭುವಃ ಸ್ವಃ ಪಾರ್ವತಿ ಪರಮೇಶ್ವರಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೇ ಕರೋಮಿ.
ಹರಿ ಓಂ. ಇದೇ ಪ್ರಕಾರವಾಗಿ ಶ್ರೀ ಸತ್ಯನಾರಾಯಣ ಸ್ವಾಮಿಯವರ ಅಂಗವಾಗಿ ತಿರುಪತಿ ತಿರುಮಲದಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರು ಕೂಡ ಬಂದು ಈ ಪೀಠವನ್ನು ಅಲಂಕರಿಸಿ ಸದಾಕಾಲ ನಮ್ಮನ್ನು ಆಶೀರ್ವದಿಸಲಿ ಎನ್ನುವುದಾಗಿ ಹೇಳುತ್ತಾ ಭಕ್ತಿಯಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಒಂದು ನಮಸ್ಕಾರವನ್ನು ಮಾಡೋಣ. ಓಂ ನಿರಂಜನಾಯ ವಿದ್ಮಹೇ ನಿರಾಭಾಸಾಯ ಧೀಮಹಿ ತನ್ನೋ ಶ್ರೀನಿವಾಸ ಪ್ರಚೋದಯಾತ್.
ತನ್ನ ಶ್ರೀನಿವಾಸ ಪ್ರಚೋದಯಾತ್
ಮಹಾದೈವೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ವರಮಹಾಲಕ್ಷ್ಮಿ ಪ್ರಚೋದಯಾತ್.
ತನ್ನೋ ಮಹಾಲಕ್ಷ್ಮಿ ಪ್ರಚೋದಯಾತ್.
ಓಂ ಭೂಃ ಓಂ ಭುವಃ ಓಂ ಭೂರ್ಭುವಃ ಸ್ವಃ.
ರಕ್ತಸಿಂಹಾಸನಂ ಸಮರ್ಪಯಾಮಿ.
ಪಾದಾರವಿಂದಯೋಃ ಹಸ್ತಯೋ ಮುಖಾರವಿಂದಯೋ ಶುದ್ಧೋದಕೇನ ಸ್ನಪಯಾಮಿ.
ಪಾದ್ಯಪಾದ್ಯಂ ಸಮರ್ಪಯಾಮಿ. ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಆಚರಂ ಸಮರ್ಪಯಾಮಿ.
ಶುದ್ಧೋದಕ ಸ್ನಾನಾನಂತರೆ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರೆ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಅಲಂಕರಣಾರ್ಥೆ ಕುಂಕುಮಾಚೂರ್ಣಂ ಸಮರ್ಪಯಾಮಿ.
ಮಾಚೂರ್ಣಂ ಸಮರ್ಪಯಾಮಿ.
ಓಂ ಸರ್ವಮಂಗಳಮಾಂಗಲ್ಯೆ ಸರ್ವಾರ್ಥಸಾಧಿಕೆ
ಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತೆ.
ಶರಣಾಗತದೀನಾಥ ಪರಿತ್ರಾಣ ಪಾರಾಯಣೆ ಸರ್ವಶ್ವಾತಿ ಹರೇ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಜಪಾಕುಸುಮಸಂಕಾಶಂ ಕಾಶ್ಯಪೇ ತಮೋರೆ ಸರ್ವಪಾಪಘ್నం ಪ್ರಾಣತೋಸ್ಮಿ ದಿವಾಕರಂ ದದೇಶಂಕತುಷಾರಾಭಂ ಕ್ಷೀರೋದರಣಸಮುದ್ಭವಂ ನಮಾಮಿ ಶೈನಂ ಸೋಮಂ ಶಂಭೋ ಮುಕುಟಭೂಷಣಂ ಧರಣೀ ಗರ್ಭಸಂಭೂತಂ ಕಾಂತಿತಮಪ್ರಮ.
ಸಂಕಾಶಂ ಕಾಶ್ಯಪೇ ಮಹಾದ್ಯುತಿಂ ತಮೋರಿಂ ಸರ್ವಪಾಪಾಘ್నం ಪ್ರಣತೋಸ್ಮಿ ದಿವಾಕರಂ ದದೇಶಂಕತುಷಾರಾಭಂ ಕ್ಷೀರೋದರಣ ಸಂಭವಂ ನಮಾಮಿ ಶರಣಂ ಸೋಮಂ ಶಂಭೋ ಮಕುಟಭೂಷಣಂ ಧರಣೇ ಗರ್ಭಸಂಭೂತಂ ವಿಪ್ತಸಿಂಹಾಸಮಪ್ರಭಂ
ಪಲಾಶಾರಂತು ವೆಂಕಟಾಶಂ ತಾರಕಾಗ್ರಹಣಮಸ್ತಕಂ ರೌದ್ರೋ ರೌದ್ರಾತ್ಮಕಂ ಘೋರಂ तं ಕೇತುಂ ಪ್ರಣಮಾಮ್ಯಹಂ.
ರೌದ್ರೋ ರೌದ್ರಾತ್ಮಕಂ ಘೋರಂ तं ಕೇತುಂ ಪ್ರಣಮಾಮ್ಯಹಂ.
ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ.
ನವಗ್ರಹದೇವತಾಭ್ಯೋ ನಮಃ.
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಧ್ಯಾನಂ ಸಮರ್ಪಯಾಮಿ.
ಓಂ ಅದೇ ಸ್ವಾಹ.
ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ.
ಪ್ರಾಣಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಕದಲೀ ಫಲಾನಾರಿಕೇಳಾದಿ ಮಹಾನೈವೇದ್ಯಂ ನಿವೇದಯಾಮಿ. ಕರ್ಪೂರನೀರಾಂಜನಂ ದರ್ಶಯಾಮಿ. ನಮಸ್ಕರೋಮಿ. ಯಜ್ಞೇನ ಯಜ್ಞಮಯದಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಂ ಧ್ಯಾತಂ ಯಯಃ ಕರ್ಮೈತಾನ ಸಚಂತ ಯತ್ರ ಪೂರ್ವೇ ಸಾಧ್ಯಾಃ ದೇವಾಃ.
ತಾನಿ ಕರ್ಮಾಣಿ ಸರ್ವಾಣ್ಯಾಸಂ ಯಯಃ ಕರ್ಮ ಇಮಾನಸಂತೆ ಯತ್ರ ಪೂರ್ವೇ ಸಾಧ್ಯಾಸ್ತಿ
ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಕರ್ಪೂರನೀರಾಂಜನಂ ದರ್ಶಯಾಮಿ. ನಮಸ್ಕರೋಮಿ.
ನಮಸ್ಕರೋಮಿ.
ಆದಿತ್ಯಾದಿ ನವಗ್ರಹ ದೇವತಾ
ನವಗ್ರಹದೇವತಾಭ್ಯೋ ನಮಃ.
ಆದಿತ್ಯಾದಿ ನವಗ್ರಹ ದೇವತ ಸಂಪೂರ್ಣ ಕೃಪಾ ಆಶೀರ್ವಾದ ಫಲ ಸಿದ್ಧಿರಸ್ತು.
ರಕ್ಷರಕ್ಷಾಂ ನಮಸ್ಕರೋಮಿ.
ಶತಂ ಜೀವ ಶತಂ ಜೀವಾಃ ಸುಖೀ ಭವ ಸುಖೀ ಭವ.
ಶತಂ ಜೀವ ಶತಂ ಜೀವ, ಸುಖೇ ಭವ ಸುಖೇ ಭವ.
ಹರಿ.